ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ.ಎ. ಇತಿಹಾಸ ಕೋರ್ಸ್ 5ರಲ್ಲಿ ಪುನರಾವರ್ತನಾ ಅಭ್ಯಾಸವನ್ನು ಮುಂದುವರಿಸ್ತಾ ಹೋಗುವ. ಈಗಾಗಲೇ ನಾವು ಘಟಕ 4ರ ತನಕ ಬಂದಿದ್ದೇವೆ. ಘಟಕ 4ರಲ್ಲಿ, ಘಟಕ 3ರಲ್ಲಿ ಜಲಿಯನ್ ವಾಲಾಬಾಗ್ ದುರಂತದ ಬಗ್ಗೆ ಎಲ್ಲ ತಿಳ್ಕೊಂಡೆವು. ಇವತ್ತು ಘಟಕ 4 ಖಿಲಾಫತ್ ಅಸಹಕಾರ ಆಂದೋಲನದ ಬಗ್ಗೆ, ಕಾನೂನು ಭಂಗ ಚಳುವಳಿಯ ಬಗ್ಗೆ ತಿಳ್ಕೊಳ್ಳುವ. ಅದು ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆಯಾಗಿದೆ. ಖಿಲಾಫತ್ ಅಸಹಕಾರ ಆಂದೋಲನ 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ರೌಲತ್ ಕಾಯ್ದೆ ಜಲಿಯನ್ ವಾಲಾಬಾಗ್ ದುರಂತ ಕಾರಣವಾಯಿತು. ಅದಕ್ಕೆ ಖಿಲಾಫತ್ ಚಳುವಳಿ ನಡೆದಿರುವಂಥದ್ದು, ನಾಗಪುರ ಕಾಂಗ್ರೆಸ್ ಅಧಿವೇಶನ ಆಗಿರುವಂಥದ್ದು, ಅಸಹಕಾರ ಚಳುವಳಿಯಾಗಿರುವಂಥದ್ದು. ಅಸಹಕಾರ ಚಳುವಳಿಯ ಮುನ್ನಡೆ ಚೌರಿ ಚೌರ ದುರಂತ ಆಯಿತು. ಅಸಹಕಾರ ಚಳುವಳಿಯ ಪರಿಣಾಮಗಳು, ಇವಿಷ್ಟು ಖಿಲಾಫತ್ ಅಸಹಕಾರ ಆಂದೋಲನದಲ್ಲಿ ಬರುವಂತಹ ವಿಚಾರಗಳಾಗಿದೆ. ಮೊದಲನೆಯದಾಗಿ ರೌಲತ್ ಕಾಯ್ದೆ, ಜಲಿಯನ್ ವಾಲಾಬಾಗ್ ದುರಂತ. ಮೊದಲನೆಯ ಮಹಾಯುದ್ಧದ ಸಂದರ್ಭದಲ್ಲಿ ಬ್ರಿಟಿಷ್ ಸರ್ಕಾರಕ್ಕೆ ಕಾಂಗ್ರೆಸ್ ಎಲ್ಲ ರೀತಿಯ ಸಹಕಾರವನ್ನು ಮಾಡ್ತಾಯಿತ್ತು. ಗಾಂಧೀಜಿಯವರು ಸ್ವತಃ ಸೈನ್ಯಕ್ಕೆ ಜನರನ್ನು ಸೇರಿಸುವ ಕೆಲಸದಲ್ಲಿ ತೊಡಗಿದರು. ಗಾಂಧೀಜಿಯವರ ಸೇವೆಯನ್ನು ಮನ್ನಿಸಿ ಬ್ರಿಟಿಷ್ ಸರ್ಕಾರ ಅವರಿಗೆ ಕೈಸರ್ ಇ ಹಿಂದ್ ಪ್ರಶಸ್ತಿಯನ್ನು ಕೂಡ ನೀಡ್ತದೆ. ಯುದ್ಧದ ನಂತರ ಭಾರತಕ್ಕೆ ಬ್ರಿಟಿಷ್ ಸರ್ಕಾರ ಸ್ವಯಂ ಆಡಳಿತವನ್ನು ನೀಡುವುದೆಂದು ರಾಷ್ಟ್ರೀಯ ಕಾಂಗ್ರೆಸ್ನ ನಾಯಕರು ನಂಬಿದರು. ಆದರೆ 1919ರ ಮಾಂಟೆಗ್ಯೂ ಕಾಯ್ದೆ ಯಾರಿಗೂ ಕೂಡ ತೃಪ್ತಿ ನೀಡಲಿಲ್ಲ. ಇದರ ಜೊತೆಯಲ್ಲಿ ಬ್ರಿಟಿಷ್ ಸರ್ಕಾರ ಜಾರಿಗೆ ತಂದಂತಹ ರೌಲತ್ ಕಾಯ್ದೆ ಭಾರತೀಯರ ವ್ಯಕ್ತಿಗತ ಸ್ವಾತಂತ್ರ್ಯವನ್ನೇ ಕಸಿದುಕೊಳ್ಳುವ ರೀತಿಯಲ್ಲಿ ಆಯಿತು. ಇದನ್ನು ಅವರು ಭಾರತೀಯರು ವಿರೋಧಿಸಿದರು. ಭಾರತೀಯರು ನೀಡಿದ ಬೆಂಬಲಕ್ಕಾಗಿ ಬ್ರಿಟಿಷರು ರೌಲತ್ ಕಾಯ್ದೆ ಎಂಬ ಕರಾಳ ಕಾಯ್ದೆಯನ್ನು ಉಡುಗೊರೆಯಾಗಿ ನೀಡ್ತಾರೆ. ನೋಡಿ, ಎಷ್ಟೊಂದು ದ್ರೋಹವನ್ನು ಮಾಡಿದ್ರವರು ಅಂತ ಹೇಳಿದರೆ. ಈ ಕಾಯ್ದೆಯ ಪ್ರಕಾರ ಸರ್ಕಾರವು ಏನು ಮಾಡಿತ್ತು? ಯಾರನ್ನಾದರೂ ವಿಚಾರಣೆ ಇಲ್ಲದೆ ಸೆರೆಮನೆಗೆ ತಳ್ಳಬಹುದಾಗಿತ್ತು ಅಂತ ಇತ್ತು. ಸರ್ಕಾರಕ್ಕೆ ವಿರೋಧವಾದ ಯಾವುದೇ ರೀತಿಯ ಸಾಹಿತ್ಯವನ್ನು ಹೊಂದುವುದು ಅಪರಾಧವಾಗಿತ್ತು. ಅದಕ್ಕೆ 2 ವರ್ಷ ಕಠಿಣ ಶಿಕ್ಷೆ ಕೂಡ ವಿಧಿಸಲಾಗ್ತಾ ಇತ್ತು. ರಾಜಕೀಯ ವಿರೋಧಿಗಳನ್ನು ರಹಸ್ಯವಾದ ವಿಚಾರಣೆಗೆ ಗುರಿಪಡಿಸಿ ಯಾವ ರೀತಿಯ ಮೇಲ್ಮನವಿಗೂ ಅವಕಾಶ ಕೊಡದೆ ಮರಣದಂಡನೆಯನ್ನು ವಿಧಿಸುವ ಅಧಿಕಾರವನ್ನು ಕೂಡ ಸರ್ಕಾರ ಪಡೆದಿತ್ತು. ಯುದ್ಧಕಾಲದ ಎಲ್ಲ ನಿರ್ಬಂಧಗಳನ್ನು ಮುಂದುವರಿಸಿಕೊಂಡು ಹೋಯಿತು ಹಾಗೂ ಪತ್ರಿಕಾ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಮೊಟಕುಗೊಳಿಸಿತು. ವ್ಯಕ್ತಿ ಸ್ವಾತಂತ್ರ್ಯ, ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಮಾರಕವಾದಂತಹ ಈ ರೌಲತ್ ಕಾಯ್ದೆಯನ್ನು ಪ್ರತಿಭಟನೆ ಮಾಡಬೇಕು, ಅದು ನಮಗೆ ಬೇಡ ಆ ಕಾಯ್ದೆ ಅಂತ ಹೇಳಿ ಮಹಾತ್ಮ ಗಾಂಧೀಜಿ ದೇಶದಾದ್ಯಂತ ಹರತಾಳಕ್ಕೆ ಕರೆ ನೀಡ್ತಾರೆ. ಇದಕ್ಕೆ ಪ್ರತಿಕ್ರಿಯೆಯಾಗಿ ದೇಶದಾದ್ಯಂತ ತೀವ್ರವಾದ ಪ್ರತಿಭಟನೆ ಕೂಡ ನಡೀತದೆ. ರೌಲತ್ ಕಾಯ್ದೆಯನ್ನು ಪ್ರತಿಭಟಿಸುವ ಉದ್ದೇಶದಿಂದ ದೇಶದಾದ್ಯಂತ ತೀವ್ರ ಚಳುವಳಿ ಕೂಡ ಆರಂಭವಾಗ್ತದೆ. ಈ ಪ್ರತಿಭಟನೆಯಲ್ಲಿ ಹತ್ತಿಕ್ಕಲು ಸರ್ಕಾರ ಅತ್ಯಂತ ಅಮಾನುಷ ಕ್ರಮಗಳನ್ನು ಕೂಡ ಕೈಗೊಳ್ಳುತ್ತದೆ. ಅಂದರೆ ಬ್ರಿಟಿಷರು ಪಂಜಾಬಿನ ಪ್ರಸಿದ್ಧ ಜನನಾಯಕರಾದ ಡಾಕ್ಟರ್ ಸತ್ಯಪಾಲ್ ಮತ್ತು ಡಾಕ್ಟರ್ ಸೈಮುದ್ದೀನ್ ಕಿಲ್ಚು ಇವರ ಬಂಧನವನ್ನು ಪ್ರತಿಭಟಿಸಿ ಅಮೃತಸರದ ಜಲಿಯನ್ ವಾಲಾಬಾಗ್ನಲ್ಲಿ ಸಭೆಯು ಸಮಾವೇಶಗೊಳ್ತದೆ. ಪಂಜಾಬಿನ ಕೆಲವು ಪ್ರಾಂತ್ಯಗಳಲ್ಲಿ ಅಲ್ಲಲ್ಲಿ ಹಿಂಸಾಚಾರ ಪ್ರಾರಂಭವಾಗಿತ್ತು. ಪಂಜಾಬಿನ ಪ್ರಾಂತ್ಯಾಧಿಕಾರಿಯಾಗಿದ್ದ ಜನರಲ್ ಡಯರ್ ಪಂಜಾಬಿನಲ್ಲಿ ಮಾರ್ಷಲ್ ಲಾ ಅಥವಾ ಮಿಲಿಟರಿ ಆಡಳಿತವನ್ನು ಜಾರಿಗೊಳಿಸಿದರು. ಜಲಿಯನ್ ವಾಲಾಬಾಗ್ನಲ್ಲಿ ಪ್ರತಿಬಂಧ ಕಾಯ್ದೆಯ ಅರಿವಿಲ್ಲದೆ 30,000ಕ್ಕೂ ಹೆಚ್ಚು ಜನ ಸಮಾವೇಶಗೊಂಡು ಶಾಂತಿಯುತವಾಗಿ ಸಭೆಯನ್ನು ಕೂಡ ನಡೆಸ್ತಾರೆ. ಆಗ ಏನು ಮಾಡ್ತಾರೆ, ಜನರಲ್ ಡಯರ್ ತನ್ನ ಸೈನ್ಯದೊಂದಿಗೆ ಬಂದು ಯಾವ ಮುನ್ಸೂಚನೆಯನ್ನು ಕೊಡದೆ ಆ ಮುಗ್ಧ ಜನರ ಮೇಲೆ ಗೋಲಿಬಾರಿಗೆ ಆಜ್ಞೆ ನೀಡ್ತಾರೆ. ಅಂದರೆ ಗುಂಡಿನ ದಾಳಿ ಮಾಡಿ. ಜಲಿಯನ್ ವಾಲಾಬಾಗ್ ಸುತ್ತಲೂ ಕಾಂಪೌಂಡ್ನಿಂದ ಕೂಡಿದ್ದು, ಹಿಂದೆ ಒಂದೇ ಬಾಗಿಲು ಉಳ್ಳ ಒಂದು, ಅದೊಂದು ಒಂದೇ ಬಾಗಿಲನ್ನು ಹೊಂದಿರುವಂಥ ತೋಟ ಆಗಿತ್ತು. ಇದರಿಂದಾಗಿ ಜನರಿಗೆ ಅಲ್ಲಿ ತಪ್ಪಿಸಿಕೊಂಡು ಹೋಗಲು ಸಾಧ್ಯವಿಲ್ಲದೆ ಗುಂಡೇಟಿಗೆ ಬಲಿಯಾಗಿ ಸಹಸ್ರಾರು ಜನ ಮರಣ ಹೊಂದಿದರು. ಈ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ದೇಶದಾದ್ಯಂತ ಭಾರತೀಯರನ್ನು ತಲ್ಲಣಗೊಳಿಸಿತು. ಬ್ರಿಟಿಷ್ ಸರ್ಕಾರ ಜನರಲ್ ಡಯರ್ನನ್ನು ನಿವೃತ್ತಿಗೊಳಿಸಿ ಇಂಗ್ಲೆಂಡಿಗೆ ವಾಪಸ್ ಕಳಿಸಿತು. ಈ ಹತ್ಯಾಕಾಂಡದ ಬಗ್ಗೆ ವಿಚಾರಣೆ ನಡೆಸಲು ನೇಮಿಸಿದ ಹಂಟರ್ ಸಮಿತಿ ತಾರತಮ್ಯದ ವರದಿಯನ್ನು ಕೂಡ ನೀಡುತ್ತದೆ. ಜೊತೆಗೆ ಇಂಗ್ಲೆಂಡ್ನಲ್ಲಿ ಡಯರ್ನನ್ನು ಸನ್ಮಾನಿಸಿದ ವರದಿ ಭಾರತೀಯನು ರೊಚ್ಚಿಗೆಬ್ಬಿಸಿತು. ಈ ದುರಂತದಿಂದಾಗಿ ಬ್ರಿಟಿಷರ ಬಗ್ಗೆ ಇದ್ದ ನಂಬಿಕೆ ಹೊರಟು ಹೋಯಿತು. ಇದು ಸ್ವಾತಂತ್ರ್ಯ ಹೋರಾಟಕ್ಕೆ ಹೊಸ ತಿರುವನ್ನೇ ನೀಡ್ತದೆ. ನೋಡಿ, ಎಷ್ಟೆಲ್ಲ ಘಟನೆ ಆಗ್ತದೆ. ಆರಂಭದಲ್ಲಿ ಬ್ರಿಟಿಷರು ಬಂದು ಉತ್ತಮ ಕೆಲಸಗಳನ್ನು ಮಾಡ್ತಾರೆ ಅಂತಲೇ ನಂಬಿದ್ದಂತಹ ಭಾರತೀಯರು ಅವರಿಗೆ ಒಳ್ಳೆಯ ರೀತಿಯ ಸತ್ಕಾರವನ್ನೇ ಮಾಡ್ತಾರೆ. ಅದರ ಬದಲಾಗಿ ಬ್ರಿಟಿಷರು ಏನು ಮಾಡ್ತಾರೆ ಅಂತ ಹೇಳಿದರೆ, ಅವರನ್ನೇ ಗುಂಡಿಕ್ಕಿ ಕೊಲ್ಲುವಂಥ ವ್ಯವಸ್ಥೆಯನ್ನೆಲ್ಲ ಮಾಡ್ತಾರೆ. ಇಲ್ಲಿ ಗುಂಡಿಕ್ಕಿ ಕೊಂದಂತಹ ವ್ಯಕ್ತಿಯನ್ನು ಇಂಗ್ಲೆಂಡ್ನಲ್ಲಿ ಸನ್ಮಾನವನ್ನು ಕೂಡ ಮಾಡ್ತಾರೆ. ಇದು ಭಾರತೀಯರಿಗೆ ತುಂಬಾ ರೊಚ್ಚಿಗೆದ್ದಿ ಎಬ್ಬಿಸಿದಂಥದ್ದು ಮತ್ತು ಸ್ವಾತಂತ್ರ್ಯ ಹೋರಾಟಕ್ಕೆ ಒಂದು ಹೊಸ ತಿರುವೇ ಕೊಟ್ಟಿರುವಂತಹ ಒಂದು ದುರಂತದ ಘಟನೆಯಾಯಿತು. ನಂತರ ಖಿಲಾಫತ್ ಚಳುವಳಿ ಆಯಿತು. ಭಾರತದ ಸ್ವಾತಂತ್ರ್ಯ ಚಳುವಳಿ ಇತಿಹಾಸದಲ್ಲಿ 1920ರ ಅತ್ಯಂತ ಮಹತ್ವಪೂರ್ಣವಾದ ವರ್ಷವಾಗಿದೆ. ಒಂದೆಡೆ ರಾಷ್ಟ್ರೀಯ ಕಾಂಗ್ರೆಸ್ಸಿನಲ್ಲಿ ಗಾಂಧೀಜಿಯವರ ನಾಯಕತ್ವ ಆರಂಭವಾಯಿತು ಹಾಗೂ ರಾಷ್ಟ್ರೀಯ ಚಳುವಳಿಯ ಹೊಸ ತಿರುವು ಪಡೆದುಕೊಂಡಿತು.
ಮೊದಲನೆಯ ಮಹಾಯುದ್ಧದ ನಂತರ ಭಾರತದಲ್ಲಿ ಉಂಟಾದ ಬೆಳವಣಿಗೆಗಳು ಅಸಹಕಾರ ಚಳುವಳಿಗೆ ಪ್ರಮುಖ ಕಾರಣವಾಯಿತು. ರೌಲತ್ ಕಾಯ್ದೆಯನ್ನು ಜಾರಿಗೆ ತಂದಿತು. ಅನಂತರ ಉಂಟಾದ ಜಲಿಯನ್ ವಾಲಾಬಾಗ್ ದುರಂತ ಭಾರತೀಯರಲ್ಲಿ ಆಕ್ರೋಶ ಕೂಡ ಮೂಡಿಸಿತು. ಈ ಹತ್ಯಾಕಾಂಡಕ್ಕೆ ಕಾರಣವಾದ ಜನರಲ್ ಡಯರ್ನನ್ನು ಇಂಗ್ಲೆಂಡ್ನಲ್ಲಿ ಸನ್ಮಾನಿಸಿದ್ದು ಹಾಗೂ ಹಂಟರ್ ಸಮಿತಿಯ ತಾರತಮ್ಯದ ವರದಿ ಬ್ರಿಟಿಷರ ದೌರ್ಜನ್ಯಯುತ ಆಡಳಿತವನ್ನು ಬಹಿರಂಗ ಕೂಡ ಪಡಿಸಿತು. 1919ರಲ್ಲಿ ಮಾಂಟೆಗ್ಯೂ ಚೆಲ್ಮ್ಸ್ಫರ್ಡ್ ಸುಧಾರಣೆ ಯಾವ ವರ್ಗಕ್ಕೂ ಸಮಾಧಾನ ತರಲಿಲ್ಲ. ಅದೇ ಸಂದರ್ಭದಲ್ಲಿ ಭಾರತದಲ್ಲಿದ್ದ ಮುಸಲ್ಮಾನರು ಬ್ರಿಟಿಷ್ ಸರ್ಕಾರದ ವಿರುದ್ಧ ಕ್ರೋಧಗೊಂಡಿದ್ದರು. ಮೊದಲನೆಯ ಮಹಾಯುದ್ಧದಲ್ಲಿ ಟರ್ಕಿ ಸೋಲನ್ನು ಅನುಭವಿಸಿತು. ಪ್ಯಾರಿಸ್ ಶಾಂತಿ ಒಪ್ಪಂದದಲ್ಲಿ ಟರ್ಕಿಗೆ ಅವಮಾನ ಕೂಡ ಉಂಟಾಯಿತು ಮತ್ತು ಇಸ್ಲಾಂ ಧರ್ಮ ಗುರುವಾದ ಖಲೀಫರ ಸ್ಥಾನಮಾನ ಕಡಿಮೆಯಾಗಿದ್ದುದು ಮುಸಲ್ಮಾನರ ಆಕ್ರೋಶ ಆಗಲಿಕ್ಕೆ ಪ್ರಮುಖ ಕಾರಣವಾಯಿತು. ನಂತರ ನಾಗಪುರ ಕಾಂಗ್ರೆಸ್ ಅಧಿವೇಶನ. ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ನ ನಾಯಕತ್ವವನ್ನು ಗಾಂಧೀಜಿಯವರು ವಹಿಸ್ತಾರೆ. 1920ರ ನಾಗಪುರ ಅಧಿವೇಶನವು ಐತಿಹಾಸಿಕವಾಗಿ ಅತ್ಯಂತ ಪ್ರಮುಖವಾಗಿದೆ. ಈ ಅಧಿವೇಶನವು ಕಾಂಗ್ರೆಸ್ಸಿನ ಇತಿಹಾಸದಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹತ್ತರ ಘಟಕವಾಗಿ ಪರಿಣಮಿಸಿತು. ಕೇವಲ ಮೇಲ್ವರ್ಗಕ್ಕೆ ಸೇರಿದ ಬುದ್ಧಿಜೀವಿಗಳ ಹಾಗೂ ವಕೀಲರ ಸಂಸ್ಥೆಯಾಗಿದ್ದ ಕಾಂಗ್ರೆಸ್ಸನ್ನು ಗಾಂಧೀಜಿಯವರು ಸಾಮಾನ್ಯ ಜನಸಂಸ್ಥೆಯನ್ನಾಗಿ ಪರಿವರ್ತಿಸಿದರು. ಗಾಂಧೀಜಿ ಸೂಚಿಸಿದ್ದ ಹೊಸ ಸಂವಿಧಾನವನ್ನು ಕಾಂಗ್ರೆಸ್ ಅಂಗೀಕರಿಸಿತು. ಅದರ ಪ್ರಕಾರ ಗ್ರಾಮ, ಮಂಡಲ, ತಾಲೂಕು, ಜಿಲ್ಲೆ, ಪ್ರಾಂತ್ಯ ಹಾಗೂ ರಾಷ್ಟ್ರಮಟ್ಟಗಳಲ್ಲಿ ಕಾಂಗ್ರೆಸ್ ಸಮಿತಿಗಳು ಸ್ಥಾಪಿತವಾಗಿ ರಾಷ್ಟ್ರಮಟ್ಟದಲ್ಲಿ ಯಾವಾಗಲೂ ಕಾರ್ಯನಿರತವಾಗಿರುವ ಸಂಸ್ಥೆಯಾಗಿ ಮಾರ್ಪಟ್ಟಿತು. ಈ ರೀತಿಯಾಗಿ ಅಲ್ಲಿ ನಾಗ್ಪುರ ಕಾಂಗ್ರೆಸ್ ಅಧಿವೇಶನ ಆಗಿರುವಂಥದ್ದು. ಇನ್ನು ಅಸಹಕಾರ ಚಳುವಳಿ. ಅಸಹಕಾರ ಚಳುವಳಿಯಲ್ಲಿ 1920 ಆಗಸ್ಟ್ 1ರಂದು ಹರತಾಳ ಪ್ರದರ್ಶನಗಳೊಂದಿಗೆ ಪ್ರಾರಂಭವಾಗ್ತದೆ. ನಂತರ 4 ಹಂತಗಳಲ್ಲಿ ನಡೆಯಬೇಕೆಂದು ತೀರ್ಮಾನಿಸಲಾಯಿತು. 4 ಹಂತದಲ್ಲಿ ಚಳುವಳಿ ಆಗಬೇಕು ಅಂತ. ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳನ್ನು ಬಹಿಷ್ಕರಿಸುವುದು, ವಕೀಲರು ಹಾಗೂ ಇತರ ಸರ್ಕಾರಿ ನೌಕರರು ತಮ್ಮ ವೃತ್ತಿಗಳನ್ನು ತ್ಯಜಿಸುವುದು. 2, ಶಾಸನ ಮಂಡಲಗಳ ಚುನಾವಣೆಗಳನ್ನು ಬಹಿಷ್ಕರಿಸುವುದು. 3, ಸರಕಾರ ನೀಡಿದ ಎಲ್ಲ ಬಿರುದು ಗೌರವ ಪ್ರಶಸ್ತಿಗಳನ್ನು ತ್ಯಜಿಸುವುದು. ತಿಲಕ್ ಸ್ವರಾಜ್ಯ ನಿಧಿ ಎಂಬ ಒಂದು ಸ್ಮಾರಕ ನಿಧಿ ಸ್ಥಾಪಿಸಿ 1 ಕೋಟಿ ರೂಪಾಯಿ ಸಂಗ್ರಹಣೆ ಹಾಗೂ ಕಾಂಗ್ರೆಸ್ಸಿಗೆ 1 ಕೋಟಿ ಜನರ ಸೇರ್ಪಡೆಯನ್ನು ಮಾಡುವುದು. ವಿದೇಶಿ ವಸ್ತುಗಳನ್ನು ಸುಡುವುದು, ಭಾರತಕ್ಕೆ ಭೇಟಿ ನೀಡುವ ಬ್ರಿಟಿಷ್ ರಾಜಕುಮಾರರನ್ನು ಬಹಿಷ್ಕರಿಸುವುದು, ಕರ ನಿರಾಕರಣಾ ಚಳುವಳಿಯನ್ನು ಆರಂಭಿಸುವುದು. ಇದು ಅಸಹಕಾರ ಚಳುವಳಿಯಲ್ಲಿ ಮಾಡಲಾಯಿತು. ಇನ್ನು ಅಸಹಕಾರ ಚಳುವಳಿಯ ಮುನ್ನಡೆ. ಸಹಸ್ರಾರು ವಿದ್ಯಾರ್ಥಿಗಳು ದೇಶದಾದ್ಯಂತ ಶಾಲಾ ಕಾಲೇಜುಗಳನ್ನು ತ್ಯಜಿಸಿ ಚಳುವಳಿಯಲ್ಲಿ ಭಾಗವಹಿಸಿದರು. ಮೋತಿಲಾಲ್ ನೆಹರು, ಜಿ.ಆರ್. ದಾಸ್ ಮುಂತಾದ ಪ್ರಸಿದ್ಧ ವಕೀಲರು ತಮ್ಮ ವೃತ್ತಿಯನ್ನು ತ್ಯಜಿಸಿದರು. ಗಾಂಧೀಜಿ ತಮ್ಮ ಕೈಸರ್ ಇ ಹಿಂದ್ ಪದಕವನ್ನು ಹಿಂದಿರುಗಿಸಿದರು. ರವೀಂದ್ರನಾಥ್ ಠಾಗೂರ್ ತಮಗೆ ನೀಡಿದ್ದ ಸರ್ ಪದವಿಯನ್ನು ಹಿಂದಿರುಗಿಸಿದರು. 1921ರ ಹೊತ್ತಿಗೆ ಸುಮಾರು 20,000ಕ್ಕೂ ಹೆಚ್ಚು ಸತ್ಯಾಗ್ರಹಿಗಳು ಸೆರೆಮನೆಯನ್ನು ಸೇರಿದರು. ಬ್ರಿಟಿಷ್ ರಾಜಕುಮಾರ ಮುಂಬೈಗೆ ಬಂದು ಇಳಿದಾಗ ಭಾರತೀಯರು ತೀವ್ರ ಪ್ರತಿಭಟನೆಯನ್ನು ಮಾಡಿದರು. ಆದರೆ ದುರದೃಷ್ಟವಶಾತ್ ಮುಂಬಯಿಯಲ್ಲಿ ಹಿಂದೂ ಮುಸ್ಲಿಂ ಕೋಮುಗಲಭೆ ತಲೆದೋರಿತು. ಇದೇ ಸಂದರ್ಭದಲ್ಲಿ ಟರ್ಕಿಯಲ್ಲಿ ಕೆಮಾಲ್ ಪಾಷಾ ಅಧಿಕಾರಕ್ಕೆ ಬಂದು ಕ್ರಾಂತಿಕಾರಕ ಬದಲಾವಣೆ ಜಾರಿಗೆ ತಂದು ದೇಶವನ್ನು ಅಭಿವೃದ್ಧಿಗೊಳಿಸಿದನು. ಹಾಗೂ ಟರ್ಕಿಯ ಮುಸಲ್ಮಾನರು ಖಲೀಫನನ್ನು ಅಧಿಕಾರದಿಂದ ಕೆಳಗಿಳಿಸಿ ದೇಶವನ್ನು ಅಭಿವೃದ್ಧಿಗೊಳಿಸ್ತಾರೆ. ಖಲೀಫರನ್ನು ಅಧಿಕಾರದಿಂದ ಕೆಳಗೊಳಿಸಿ ದೇಶದಿಂದಲೇ ಹೊರದೂಡುವುದರಿಂದ ಭಾರತದಲ್ಲಿನ ಖಿಲಾಫತ್ ಚಳುವಳಿ ಅರ್ಥವನ್ನೇ ಕಳೆದುಕೊಳ್ಳುತ್ತದೆ. ಮುಸಲ್ಮಾನ ನಾಯಕರು ಅಸಹಕಾರ ಚಳುವಳಿ ಆಸಕ್ತಿಯನ್ನು ಕಳೆದುಕೊಂಡರು. ನಂತರ ಚೌರಿ ಚೌರ ದುರಂತ. 1922ರಲ್ಲಿ ಗಾಂಧೀಜಿ ಬಾರ್ದೋಲಿಯಲ್ಲಿ ಕರ ನಿರಾಕರಣಾ ಚಳುವಳಿಯನ್ನು ಆರಂಭಿಸಬೇಕೆಂದು ತೀರ್ಮಾನಿಸಿದ್ದರು. ಆದರೆ ಗೋರಖ್ಪುರ ಜಿಲ್ಲೆಯ ಚೌರಿ ಚೌರ ಎಂಬ ಹಳ್ಳಿಯಲ್ಲಿ ನಡೆದ ಹಿಂಸಾಕಾಂಡದಿಂದಾಗಿ ಅಸಹಕಾರ ಚಳುವಳಿಯನ್ನು ರದ್ದುಪಡಿಸಲಾಯಿತು. ಚೌರಿ ಚೌರರಲ್ಲಿದ್ದ ಪೊಲೀಸ್ ಠಾಣೆಗೆ ಉದ್ರಿಕ್ತ ಜನರ ಗುಂಪು ಬೆಂಕಿಯಿಟ್ಟು ಅನೇಕ ಜನ ಪೊಲೀಸರನ್ನು ಸಜೀವವಾಗಿ ಸುಟ್ಟು ಹಾಕಿದರು. ಈ ಭಯಾನಕ ಹಿಂಸಾಚಾರದಿಂದ ಮನನೊಂದಂತಹ ಗಾಂಧೀಜಿ ಇದ್ದಕ್ಕಿದ್ದ ಹಾಗೆ 1922ರಲ್ಲಿ ಈ ಚಳುವಳಿಯನ್ನು ರದ್ದುಗೊಳಿಸಿದರು. ತಕ್ಷಣವೇ ಗಾಂಧೀಜಿಯವರ ಬಂಧನವಾಯಿತು. ಅಸಹಕಾರ ಚಳುವಳಿಯ ಪರಿಣಾಮಗಳು ಏನಾಯಿತು ಅಸಹಕಾರ ಚಳುವಳಿಯಿಂದಾಗಿ? ಅಸಹಕಾರ ಚಳುವಳಿಯ ಪರಿಣಾಮ ಬಗ್ಗೆ ಇತಿಹಾಸಕಾರರಲ್ಲಿ ಸಾಕಷ್ಟು ಚರ್ಚೆ ಉಂಟಾಗಿದೆ. ಈ ಚಳುವಳಿಯನ್ನು ಆರಂಭಿಸಿದಾಗ ಗಾಂಧೀಜಿಯು ಸಂಪೂರ್ಣ ಅಹಿಂಸಾತ್ಮಕ ತತ್ವ ಅನುಸರಿಸಬೇಕೆಂದು ಹೇಳಿದರು. ಅಹಿಂಸೆಗೆ ಬದ್ಧರಾಗಿದ್ದ ಗಾಂಧೀಜಿ ಚೌರಿ ಚೌರದಲ್ಲಿ ನಡೆದ ಹಿಂಸಾಚಾರದಿಂದ ತಲ್ಲಣಗೊಂಡು ಅಸಹಕಾರ ಚಳುವಳಿಯನ್ನು ತಕ್ಷಣ ನಿಲ್ಲಿಸಿದರು. ಗಾಂಧೀಜಿ ಈ ಚಳುವಳಿಯನ್ನು ನಿಲ್ಲಿಸಿದ್ದರಿಂದ C.R. Das, Annie Besant, Lala Lajpat Rai ಮುಂತಾದವರು ಅಸಮಾಧಾನಗೊಂಡರು. ಖಿಲಾಫತ್ ಚಳುವಳಿ ಮೂಲದಲ್ಲಿ ತನ್ನ ಅರ್ಥವನ್ನು ಕಳೆದುಕೊಂಡಿತು. ಕೆಮಾಲ್ ಶಾ ಅಧಿಕಾರಕ್ಕೆ ಬಂದ ಕೂಡಲೇ ಟರ್ಕಿಯನ್ನು ಆಧುನಿಕ ಪ್ರಜಾಪ್ರಭುತ್ವ ರಾಷ್ಟ್ರವನ್ನಾಗಿ ಮಾರ್ಪಡಿಸಿದರು. ಟರ್ಕಿಯಲ್ಲಿ ಖಲೀಫನಿಗೆ ಸ್ಥಾನವೇ ಇಲ್ಲದಂತಾಯಿತು. ಇದರಿಂದಾಗಿ ಭಾರತದಲ್ಲಿ ಖಿಲಾಫತ್ ಚಳುವಳಿಗೆ ಯಾವುದೇ ಅರ್ಥ ಇಲ್ಲದಂತಾಯಿತು. ಅಸಹಕಾರ ಚಳುವಳಿ ಪ್ರಾರಂಭಿಸುವುದರ ಮೂಲ ಉದ್ದೇಶ ಹಿಂದೂ ಹಾಗೂ ಮುಸ್ಲಿಂ ಏಕತೆಯೇ ಆಗಿತ್ತು. ಆದರೆ ದುರದೃಷ್ಟವಶಾತ್ ಈ ಏಕತೆ ಸಾಧಿಸಲು ಸಾಧ್ಯವಾಗಲಿಲ್ಲ. ಈ ರೀತಿ ಆಗಿರುವಂಥದ್ದು ಕಾಣ್ಬೋದು. ಇನ್ನು ಮುಖ್ಯವಾದಂಥ ಒಂದು ಪ್ರಶ್ನೆ, ಆಂದೋಲನದ ಕಾನೂನು ಭಂಗ ಚಳುವಳಿ. ಇದು 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಅದರಲ್ಲಿರುವಂತಹ ಪಾಯಿಂಟ್ಸ್ಗಳು: ಸ್ವರಾಜ್ಯ ಪಕ್ಷ, ಸೈಮನ್ ಆಯೋಗ, ಕಾನೂನು ಭಂಗ ಚಳುವಳಿ, ಉಪ್ಪಿನ ಸತ್ಯಾಗ್ರಹ, ಗಾಂಧಿ ಇರ್ವಿನ್ ಒಪ್ಪಂದ.
ಈ ಪಾಯಿಂಟ್ಸ್ಗಳನ್ನು ಆಂದೋಲನ, ಕಾನೂನು ಭಂಗ ಚಳುವಳಿಯಲ್ಲಿ ಹಾಕ್ಕೊಳ್ಳಿ ಸ್ನೇಹಿತರೆ. ಸ್ವರಾಜ್ಯದ ಪಕ್ಷ ಅಸಹಕಾರ ಚಳುವಳಿಯನ್ನು ಹಿಂದೆಗೆದುಕೊಂಡಿದ್ದರಿಂದ ಅಸಮಾಧಾನಗೊಂಡಂಥ ಸಿ.ಆರ್. ದಾಸ್ ಸ್ವರಾಜ್ಯ ಪಕ್ಷವನ್ನು ಸ್ಥಾಪಿಸಿ ನಮ್ಮದೇ ಒಂದು ಸ್ವರಾಜ್ಯವನ್ನು ಸ್ಥಾಪಿಸುವಂತಹ ಒಂದು ಪಕ್ಷವನ್ನು ಮಾಡ್ತಾರೆ. ಇದೆಲ್ಲ ಕಾರಣ ಆಗಿರುವಂಥದ್ದು ಅಸಹಕಾರ ಚಳುವಳಿಯನ್ನು ನಿಲ್ಲಿಸಿದ್ರಿಂದ. ಕಾನೂನು ಭಂಗ ಚಳುವಳಿ ಆದ ಕಾರಣ ಏನು ಎನ್ನುವಂಥದ್ದು. ಆಮೇಲೆ ಸೈಮನ್ ಆಯೋಗವನ್ನು ಮಾಡಲಾಯಿತು. ಕಾನೂನು ಭಂಗ ಚಳುವಳಿ, ಉಪ್ಪಿನ ಸತ್ಯಾಗ್ರಹ ಎಲ್ಲ ಮಾಡಲಿಕ್ಕೆ ಅದರ ಕಾರಣ ಆಯಿತು. ಗಾಂಧೀಜಿ ಇರ್ವಿನ್ ಒಪ್ಪಂದ. ಇನ್ನು ಒಂದು ಮುಖ್ಯವಾದ ಪ್ರಶ್ನೆ, ಹಿಂದುಳಿದ ವರ್ಗಗಳ ಚಳುವಳಿ, ಪೆರಿಯಾರ್ ಮತ್ತು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ಪೆರಿಯಾರ್ ರಾಮಸ್ವಾಮಿಯವರ ಬಗ್ಗೆ ಬರೀರಿ ಅಂತ 15 ಅಂಕಕ್ಕೆ ಕೇಳ್ತಾರೆ. ಹಾಗೆಯೇ ಇನ್ನು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜೀವನ ಸಾಧನೆಗಳನ್ನು ಕೂಡ ಕೇಳ್ತಾರೆ. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ, ಅದನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.